ಮಕರ ರಾಶಿಯವರಿಗೆ ಜೂನ್ 2025ರ ಫಲಾಫಲಗಳ ಕುರಿತು ಜ್ಯೋತಿಷ್ಯ ಆಧಾರಿತ ಮಾಹಿತಿಯನ್ನು ಒದಗಿಸಲಾಗಿದೆ. ಈ ಭವಿಷ್ಯವು ವೈದಿಕ ಜ್ಯೋತಿಷ್ಯದ ಗ್ರಹ ಸಂಚಾರದ ಆಧಾರದ ಮೇಲೆ ರೂಪಿಸಲ್ಪಟ್ಟಿದೆ. ದಯವಿಟ್ಟು ಗಮನಿಸಿ, ಈ ಭವಿಷ್ಯವು ಸಾಮಾನ್ಯವಾದುದ್ದಾಗಿದ್ದು, ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು. ಮಕರ ರಾಶಿಯವರಿಗೆ ಜೂನ್ 2025. ವೃತ್ತಿ ಮತ್ತು ವ್ಯಾಪಾರ. ವೃತ್ತಿಜೀವನ. ಜೂನ್ 2025ರಲ್ಲಿ ಮಕರ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳು ದೊರೆಯಬಹುದು. ಶನಿಯ ಸಂಚಾರವು ಮಾರ್ಚ್ 2025ರಿಂದ ಮೂರನೇ ಮನೆಯಲ್ಲಿ ಇರುವುದರಿಂದ ಕೆಲಸದಲ್ಲಿ ಶಿಸ್ತು ಮತ್ತು ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧ್ಯ. ಆದರೆ, ಗುರುವು ಆರನೇ ಮನೆಗೆ ಸಂಚಾರ ಮಾಡಿರುವುದರಿಂದ, ಮೇ 2025ರಿಂದ ಕೆಲವು ಸವಾಲುಗಳು, ವಿಶೇಷವಾಗಿ ಸಹೋದ್ಯೋಗಿಗಳೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಈ ಸಮಯದಲ್ಲಿ ತಾಳ್ಮೆ ಮತ್ತು ಯೋಜನಾಬದ್ಧ ಕೆಲಸ ಮುಖ್ಯ. ವ್ಯಾಪಾರ. ವ್ಯಾಪಾರಿಗಳಿಗೆ ಜೂನ್ ತಿಂಗಳು ಸಾಮಾನ್ಯವಾಗಿರಬಹುದು. ಹೊಸ ಹೂಡಿಕೆಗಳನ್ನು ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ. ಗುರುವಿನ ಸ್ಥಾನವು ವ್ಯಯಾಧಿಪತಿಯಾಗಿರುವುದರಿಂದ ಖರ್ಚುಗಳು ಹೆಚ್ಚಾಗಬಹುದು, ಆದ್ದರಿಂದ ಬಜೆಟ್ಗೆ ಬದ್ಧವಾಗಿರಿ. ಆರ್ಥಿಕ ಸ್ಥಿತಿ. ಜೂನ್ 2025ರಲ್ಲಿ ಆರ್ಥಿಕವಾಗಿ ಎಚ್ಚರಿಕೆಯಿಂದ ಇರಬೇಕು. ಗುರುವಿನ ಆರನೇ ಮನೆಯ ಸಂಚಾರದಿಂದ ಅನಿರೀಕ್ಷಿತ ಖರ್ಚುಗಳು ಉಂಟಾಗಬಹುದು. ಹಣಕಾಸಿನ ವಿಷಯದಲ್ಲಿ ಮೋಸದಿಂದ ಜಾಗರೂಕರಾಗಿರಿ. ಹೂಡಿಕೆಗೆ ತಜ್ಞರ ಸಲಹೆ ಪಡೆಯಿರಿ. ಶನಿಯ ಶುಭ ಪ್ರಭಾವದಿಂದ ಕೆಲವು ಆದಾಯದ ಮೂಲಗಳು ಲಭ್ಯವಾಗಬಹುದಾದರೂ, ಉಳಿತಾಯಕ್ಕೆ ಒತ್ತು ನೀಡಿ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ. ಜೂನ್ ತಿಂಗಳು ಪ್ರೀತಿಯ ವಿಷಯದಲ್ಲಿ ಸಾಮಾನ್ಯವಾಗಿರಬಹುದು. ಗುರುವಿನ ಆರನೇ ಮನೆಯ ಸ್ಥಾನವು ಸಂಬಂಧಗಳಲ್ಲಿ ಕೆಲವು ಒತ್ತಡಗಳನ್ನು ಉಂಟುಮಾಡಬಹುದು. ಸಂಗಾತಿಯೊಂದಿಗೆ ತಾಳ್ಮೆಯಿಂದ ಸಂವಾದ ನಡೆಸಿ, ಭಿನ್ನಾಭಿಪ್ರಾಯಗಳನ್ನು ಶಾಂತಿಯುತವಾಗಿ ಬಗೆಹರಿಸಿ. ಮದುವೆ. ಮದುವೆಯಾಗಲು ಯೋಚಿಸುವವರಿಗೆ ಜೂನ್ ತಿಂಗಳು ಸೂಕ್ತವಲ್ಲದಿರಬಹುದು. ವರ್ಷದ ಮೊದಲಾರ್ಧ, ಜನವರಿ ಮೇ, ಮದುವೆಗೆ ಹೆಚ್ಚು ಅನುಕೂಲಕರವಾಗಿತ್ತು, ಆದರೆ ಜೂನ್ನಲ್ಲಿ ಗುರುವಿನ ಸ್ಥಾನ ಬದಲಾವಣೆಯಿಂದ ಸ್ವಲ್ಪ ತಡವಾಗಬಹುದು. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಜೂನ್ 2025 ಸಾಮಾನ್ಯವಾಗಿರಬಹುದು. ರಾಹುವಿನ ಚತುರ್ಥ ಮನೆಯ ಸಂಚಾರವು ಮಾನಸಿಕ ಒತ್ತಡ ಅಥವಾ ಉಸಿರಾಟದ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಯೋಗ, ಧ್ಯಾನ ಮತ್ತು ಸಮತೋಲಿತ ಆಹಾರವನ್ನು ಅನುಸರಿಸಿ. ಶನಿಯ ಶುಭ ಪ್ರಭಾವವು ಹಳೆಯ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ನೀಡಬಹುದು, ಆದರೆ ನಿರ್ಲಕ್ಷ್ಯ ತೋರಬೇಡಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ 2025 ಸವಾಲಿನ ತಿಂಗಳಾಗಿರಬಹುದು. ಗುರುವು ಆರನೇ ಮನೆಯಲ್ಲಿ ಇರುವುದರಿಂದ ಏಕಾಗ್ರತೆಯ ಕೊರತೆ ಉಂಟಾಗಬಹುದು. ಕಠಿಣ ಪರಿಶ್ರಮ ಮತ್ತು ಶಿಸ್ತಿನಿಂದ ಈ ಸವಾಲನ್ನು ಮೀರಬಹುದು. ಉನ್ನತ ಶಿಕ್ಷಣಕ್ಕೆ ಯೋಜಿಸುವವರು ಈ ತಿಂಗಳಲ್ಲಿ ತಮ್ಮ ಗುರಿಗಳಿಗೆ ಹೆಚ್ಚಿನ ಗಮನ ನೀಡಬೇಕು. ಪರಿಹಾರ ಕ್ರಮಗಳು. ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಪೂಜೆ ಮಾಡಿ. ದುರ್ಗಾ ದೇವಿಯನ್ನು ಆರಾಧಿಸಿ, ದೇವಿ ಖಡ್ಗಮಾಲಾ ಸ್ತೋತ್ರವನ್ನು ಪಠಿಸಿ. ರಾಹುಕಾಲದಲ್ಲಿ ದೀಪ ಹಚ್ಚಿ ಧ್ಯಾನ ಮಾಡಿ. ದತ್ತಾತ್ರೇಯ ದೇವಸ್ಥಾನಕ್ಕೆ ಭೇಟಿ ನೀಡಿ, ಶಾಂತಿಯುತವಾಗಿರಲು ಪ್ರಾರ್ಥಿಸಿ. ಶುಭ ಸಮಯಗಳು. ಜೂನ್ ತಿಂಗಳ ಮೊದಲಾರ್ಧದಲ್ಲಿ ಕೆಲವು ಶುಭ ಫಲಿತಾಂಶಗಳು ದೊರೆಯಬಹುದು, ಆದರೆ ತಿಂಗಳ ಎರಡನೇ ಭಾಗದಲ್ಲಿ ಎಚ್ಚರಿಕೆಯಿಂದ ಇರಬೇಕು.
ಗಮನಿಸಬೇಕಾದ ಅಂಶ: ಈ ಭವಿಷ್ಯವು ಸಾಮಾನ್ಯವಾದುದ್ದಾಗಿದ್ದು, ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು. ನಿಖರವಾದ ಭವಿಷ್ಯಕ್ಕಾಗಿ ವೃತ್ತಿಪರ ಜ್ಯೋತಿಷಿಯನ್ನು ಸಂಪರ್ಕಿಸಿ. ಯಾವುದೇ ಆರ್ಥಿಕ ಅಥವಾ ವೈಯಕ್ತಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ತಜ್ಞರ ಸಲಹೆ ಪಡೆಯಿರಿ.